ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಪಿತೃಪಕ್ಷದ ಮುಖ್ಯ ಉದ್ದೇಶ ಏನು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪಿತೃಪಕ್ಷದ ಮುಖ್ಯ ಉದ್ದೇಶ ಏನಾಗಿರುತ್ತೆ ಅಂದರೆ, ಪಿತೃದೇವತೆಯರನ್ನ ಅಥವಾ ನಮ್ಮ ಪೂರ್ವಜರನ್ನು ಈ ದಿನಗಳಲ್ಲಿ ನಾವು ಅವರಿಗೆ ಶ್ರಾದ್ದ ಮಾಡೋದು, ತರ್ಪಣ ಬಿಡೋದು, ಹಾಗೆಯೇ ಎಡೆ ಹಾಕುವುದು ಆಗಿರುತ್ತೆ. ಈ ಹದಿನೈದು ದಿನದಲ್ಲಿ ಯಾವ ದಿನ ಶ್ರೇಷ್ಠ ಆಗಿರುತ್ತೆ, ಹಾಗೆಯೇ ನಾವು ಯಾವ ದಿನ ಈ ಕಾರ್ಯವನ್ನು ಮಾಡಬೇಕು ಅಂಥೇಳಿ, ಹಾಗೆಯೇ ಈ ಕಾರ್ಯದ ಸರಿಯಾದ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಆದೇಶ್ ಆದೇಶ್. ನಾನು ಧಾರವಾಡದಿಂದ ನಾರಾಯಣ್ ರಾವಳ್, ನವನಾಥ್ ಝುಂಡಿಯ ಧಾರ್ಮಿಕ ಸಂಯೋಜಕರು ಅಂಥೇಳಿ ನನಗೆ ಅಖಿಲ ಭಾರತ ಬೇಷ್ ಅವಧೂತ ಯೋಗಿ ಮಹಾಸಭಾದ ವತಿಯಿಂದ ಹಳಿಯಾಳದಲ್ಲಿ ನವನಾಥ್ ಝುಂಡಿಯ ಧಾರ್ಮಿಕ ಸಂಯೋಜಕರು ಅಂಥೇಳಿ ಶಾಲು ಹೊದಿಸಿ ಸನ್ಮಾನ ಮಾಡಿದ್ದಾರೆ. ಆ ಪ್ರಕಾರವಾಗಿ ನಾನು ನಾಥ ಸಂಪ್ರದಾಯದ ಧಾರ್ಮಿಕ ಸಂಯೋಜಕ ಅಂಥೇಳಿ ನಾಥ ಸಂಪ್ರದಾಯದ ಬಗ್ಗೆ ಮಾಹಿತಿಗಳನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾನು ಕರ್ನಾಟಕ ನಾಥಪಂಥಿ ಸಮಾಜದ ರಾಜ್ಯಾಧ್ಯಕ್ಷನೂ ಆದೇನೆ. ಈಗ ಎಲ್ಲ ಕಡೆಯೂ ಮಹಾಲಯ ಪಕ್ಷ ಅಥವಾ ಪಿತೃಪಕ್ಷ ನಡೀತಾ ಇದೆ. ಇದರ ಬಗ್ಗೆ ಕೆಲವರಿಗೆ ಗುರುತು ಇದೆ, ಕೆಲವರಿಗೆ ಅದರ ಬಗ್ಗೆ ಯಾವ ಜ್ಞಾನವೂ ಇಲ್ಲ. ಹೀಗಾಗಿ ಅವರಿಗೋಸ್ಕರ ನಾನು ಈ ಮಹಾಲಯ ಪಕ್ಷ ಅಂದರೆ ಏನು, ಅದರ ಹಿನ್ನೆಲೆ ಏನು, ಅದನ್ನು ಯಾಕೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನನ್ನ ಗುರುಗಳಾದಂಥ ಪೂಜ್ಯ ಶ್ರೀ ಭೂತೇಶ್ವರ ಮಹಾರಾಜರಿಂದ ನನಗೆ ಸಿಕ್ಕಂಥ ಜ್ಞಾನದ ವಿಷಯಗಳನ್ನು ನಮ್ಮ ನಾಥಪಂಥಿ ಬಂಧುಗಳಿಗೆ ತಿಳಿಯಪಡಿಸಲು ಇಚ್ಛೆ ಪಡ್ತಾನೆ. ಈ ಮನುಷ್ಯ ಜನ್ಮ ಬಂದ ಮೇಲೆ ನಾವು ಪಂಚಋಣಗಳನ್ನು ತೀರಿಸಲೇಬೇಕು. ಯಾವುವು ಪಂಚಋಣ ಅಂತ ಹೇಳಿದರೆ, ಮೊದಲನೇದಾಗಿ ತಂದೆ ತಾಯಿ ಋಣ, ಅದಕ್ಕೆ ಪಿತೃ ಋಣ ಅಂತ ಹೇಳ್ತಾರೆ. ಎರಡನೇದ್ದು ಗುರುವಿನ ಋಣ. ನಮಗೆ ಅಂಧಕಾರದಿಂದ ಬೆಳಕಿನ ದಾರಿ ತೋರಿಸುವಂಥವನೇ ಗುರು, ಅಂಥವರ ಗುರುವಿನ ಋಣ ತೋರಿಸ್ಬೇಕು. ಮೂರನೇದ್ದು ಸಮಾಜದ ಋಣ. ನಾವು ಸಮಾಜದಲ್ಲಿ ಬದುಕಿ ಬಾಳ್ದವರು, ಸಮಾಜದಿಂದ ಸಾಕಷ್ಟು ವಿಷಯಗಳನ್ನು ನಾವು ಕಲ್ತಿರ್ತೇವೆ, ಅದಕ್ಕೋಸ್ಕರ ಸಮಾಜದ ಋಣನೂ ತೀರಿಸ್ಬೇಕು. ಮತ್ತು ಧರ್ಮದ ಋಣ. ನಾವು ನಾಥ ಸಂಪ್ರದಾಯದಲ್ಲಿ ಹುಟ್ಟಿದ ಮೇಲೆ ನಾವು ನಾಥ ಸಂಪ್ರದಾಯದ ದೀಕ್ಷೆ ತಗೊಂಡು ನಾಥ ಸಂಪ್ರದಾಯದ ಆಚಾರ ವಿಚಾರಗಳನ್ನೆಲ್ಲ ನಾವು ಅಭ್ಯಸಿಸಿ ನಾಥ ಸಂಪ್ರದಾಯದ ಧರ್ಮದ ಒಂದು ಋಣನೂ ತೀರಿಸ್ಬೇಕು. ಕೊನೆಯದಾಗಿ ಐದನೇದಾಗಿ ದೇಶದ ಋಣ. ನಾವು ಭಾರತ ದೇಶದ ನಿವಾಸಿಗಳು. ನಮ್ಮ ಭಾರತ ದೇಶ ನಮಗೆ ಜಲ, ಅನ್ನ, ಒಂದು ಸ್ಥಾನಮಾನ, ರಕ್ಷಣೆ ನಮಗೆ ಕೊಟ್ಟಿದೆ. ಹೀಗಾಗಿ ನಾವು ದೇಶದ ಋಣನೂ ತೋರಿಸ್ಬೇಕು.
ಈಗ ನಾವು ವಿಷಯಕ್ಕೆ ಬರೋಣಂತೆ. ಈ ಮಹಾಲಯ ಪಕ್ಷ ಅಥವಾ ಪಿತೃಪಕ್ಷ ಅಂತ ಹೇಳ್ತಾರೆ. ಇದಕ್ಕೆ ಕೆಲವರು ಮೂಢನಂಬಿಕೆ ಅಂತ ಹೇಳ್ತಾರೆ. ಮೂಢನಂಬಿಕೆ ಅಲ್ಲ ಇದು, ಇದು ವೈಜ್ಞಾನಿಕವಾದಂಥ ಕಾರಣ ಇದೆ. ಇದು ಪಿತೃಲೋಕ ಅಂತ ಹೇಳಿದರೆ ಕೆಲವರು ಕಾಲ್ಪನಿಕ ಅಂತ ಹೇಳ್ತಾರೆ. ಅಲ್ಲ, ಕಾಲ್ಪನಿಕ ಅಲ್ಲ, ಇದು ನಮ್ಮ ಋಷಿಮುನಿಗಳು ಸಾಕ್ಷಾತ್ಕಾರ ಮಾಡಿ ಅದನ್ನು ಸಾಧಿಸಿ ತೋರಿಸಿದ್ದಾರೆ. ಹಾಗಾದರೆ ಪಿತೃಲೋಕ ಎಲ್ಲಿದೆ? ಪಿತೃಲೋಕ ಅನ್ನೋದು ಈ ಚಂದ್ರಲೋಕದ ಆಚೆ, ಸ್ವರ್ಗದ ಈಚೆ ಅದು ಪಿತೃಲೋಕ ಇದೆ. ಅದರ ಬಗ್ಗೆ ನಮ್ಮ ಋಷಿಮುನಿಗಳಿಗೆ ಕಲ್ಪನೆ ಇತ್ತು. ಈ ಚಂದ್ರಲೋಕದಲ್ಲಿ ಈ ಈ ನಾವು ಭಾದ್ರಪದ ಕೃಷ್ಣ ಪಕ್ಷದಲ್ಲೇ ನಾವು ಪಾತ್ ಮಹಾಲಯ ಅಮಾವಾಸ್ಯೆ ಯಾಕೆ ಮಾಡ್ತೇವೆ ಅಂತ ಹೇಳಿದರೆ ಅದಕ್ಕೊಂದು ಕಾರಣ ಇದೆ. ಸೂರ್ಯ ಕನ್ಯಾ ರಾಶಿಯಲ್ಲಿ ಪ್ರವೇಶ ಮಾಡಿ ತುಲಾರಾಶಿ ಮುಗಿಯೋವರೆಗೂ ಸಹಿತ ಸೂರ್ಯ ಆವಾಗ ಆ ಒಂದು ಮಾಸಕ್ಕೆ ಭಾದ್ರಪದ ಕೃಷ್ಣ ಪಕ್ಷ ಅಂತ ಹೇಳ್ತಾರೆ. ಆ ಒಂದು ಕಾಲದಲ್ಲಿ ಪಿತೃಲೋಕಕ್ಕೂ ಮತ್ತು ನಮ್ಮ ಭೂಲೋಕಕ್ಕೂ ಮಾರ್ಗ ಮುಕ್ತವಾಗಿರ್ತದೆ. ಹೀಗಾಗಿ ಪಿತೃಗಳು ಏನದಲ್ಲ, ಭೂಲೋಕಕ್ಕೆ ಬರ್ ಬರಲಿಕ್ಕೆ ಮಾರ್ಗ ಸುಮಗ ಸುಗಮವಾಗಿರ್ತದೆ. ಅದಕ್ಕೋಸ್ಕರ ಈ ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ನಾವು ಹಿರಿಯರಿಗೆ ಮಹಾಲಯ ಪ ಪೂಜೆಗಳನ್ನು ನಾವು ಸಲ್ಲಿಸ್ತೇವೆ, ಶ್ರಾದ್ದವನ್ನು ಮಾಡ್ತೇವೆ. ಮತ್ತೊಂದು, ಮಧ್ಯಾಹ್ನ ಯಾಕೆ ಮಾಡಬೇಕು ಅಂತ ಹೇಳಿದರೆ, ಪಿತೃಲೋಕದಲ್ಲಿ ಮಧ್ಯಾಹ್ನ ಆದಾಗ ನಮ್ಮ ಪೃಥ್ವಿಯಲ್ಲೂ ಸಹಿತ ಅಪರಾಹ್ನ ಆಗಿರ್ತದೆ. ಅದಕ್ಕೋಸ್ಕರ ನಾವು ಅಪರಾಹ್ನದಲ್ಲೇ ನಾವು ಈ ಪಿತೃಪಕ್ಷದ ಪೂಜೆಯನ್ನು ನಾವು ಮಾಡಬೇಕು. ಈ ಪಿತೃಪಕ್ಷದಲ್ಲಿ ನಾವು ನಮ್ಮ ತಂದೆ ತಾಯಿಗಳಿಗೆ ನಾವು ಪೂಜೆ ಮಾಡಬೇಕು. ಹೇಗೆ ಪೂಜೆ ಮಾಡಬೇಕು? ನಾವು ನಮ್ಮ ತಂದೆ ತೀರಿಕೊಂಡಂಥ ತಿಥಿ ಹಿಡಿದು ನಾವು ಮಾಡಬೇಕು. ಯಾಕಂದ್ರೆ ನಾವು ಹೆಸರಿಗೆ ನಮ್ಮ ತಂದೆ ಹೆಸರನ್ನು ಹಚ್ತೇವೆ, ಅಜ್ಜನ ಹೆಸರು ಹಚ್ಚೋದಿಲ್ಲ, ತಂದೆ ಹೆಸರು ಹಚ್ತೇವೆ. ಅಂದರೆ ನಾವು ಪೂರ್ವಜರಿಗೆ ನಾವು ಹೋಗ್ಬೇಕಂದ್ರೆ ನಾವು ತಂದೆ ಮುಖಾಂತರ, ತಂದೆಯಿಂದ ಅಜ್ಜ, ಅಜ್ಜ ಅಲ್ಲಿಂದ ಮುತ್ತಜ್ಜ, ಅಲ್ಲಿಂದ ನಮ್ಮ ಪೂರ್ವಜರಿಗೆ ಹೋಗ್ಬೇಕು. ಆ ದೃಷ್ಟಿಯಿಂದ ನಾವು ನಮ್ಮ ತಂದೆ ಯಾವಾಗ ತೀರ್ಕೊಂಡಿರ್ತಾರಲ್ಲ ಆ ತಿಥಿ ಹಿಡಿದು ನಾವು ಇದರಲ್ಲಿ ಮಾಡಬೇಕಾಗ್ತದೆ. ಈಗ ನಮ್ಮ ಪಿತೃಗಣ ಯಾರು ಬರ್ತಾರೆ, ನಮ್ಮ ತಂದೆ, ಅಜ್ಜ, ಮುತ್ತಜ್ಜ, ಇವರಿಗೆ ನಾವು ಪಿತೃತ್ರಯ ಅಂತ ಹೇಳ್ತೇವೆ. ತಾಯಿ, ಅಜ್ಜಿ, ಮುತ್ತಜ್ಜಿ ಅವರಿಗೆ ಮಾತೃತ್ರಯ ಅಂತ ಹೇಳ್ತೇವೆ. ಆನಂತರ ನಮ್ಮ ಇದರಲ್ಲಿ ಮತ್ತು ಉಳಿದವರು ಪಿತೃಗಳು ಯಾರ್ಯಾರು ಬರ್ತಾರೆ ಅಂತ ಹೇಳಿದ್ರೆ ನಮಗೆ ದೊಡ್ಡಪ್ಪ, ಚಿಕ್ಕಪ್ಪ, ಸೋದರ, ಸೋದರಿ, ಅತ್ತರೆ, ಅತ್ತೆ, ಮಾವ, ಸೋದರತ್ತೆ, ತೀರಿ ಹೋದಂಥ ಎಲ್ಲ ಬಂಧುಗಳು ಇದರಲ್ಲಿ ಬರ್ತಾರೆ. ಹೀಗಾಗಿ ನಾವು ಎಲ್ಲರನ್ನೂ ನಾವು ಮಾಡಲೇಬೇಕು. ಹಿಂದೂ ಧರ್ಮ ಏನು ಹೇಳ್ತದೆ, ಹಿಂದೂ ಧರ್ಮದಲ್ಲಿ ಹುಟ್ಟಿದ ಪ್ರತಿ ಪ್ರತಿಯೊಬ್ಬ ಮೃತ ವ್ಯಕ್ತಿಗೂ ಸಹಿತ ಶ್ರಾದ್ದವಿಧಿ ಆಗಬೇಕು. ಆವಾಗ ಅವನು ಮೋಕ್ಷ ಪ್ರಾಪ್ತಿ ಆಗ್ತದೆ. ಅಲ್ಲಿವರೆಗೆ ಮೋಕ್ಷ ಪ್ರಾಪ್ತಿ ಆಗೋದಿಲ್ಲ. ಶ್ರಾದ್ದವಿಧಿ ಮಾಡೋ ದಿವಸ ಅಂದರೆ ಈಗ ನಿಮ್ಮ ಪೂರ್ವಜರು ಅಂದರೆ ಯಾರ್ಯಾರ ತಂದೆ ತೀರ್ಕೊಂಡಿದ್ದಾರೆ, ಆ ತಂದೆ ತೀರ್ಕೊಂಡಿದ್ದ ತಿಥಿಯಿಂದ ನೀವು ಅದೇ ದಿವಸ ಮಾಡಬೇಕು. ಮಹಾಲಯ ಪಕ್ಷ ಏನದಲ್ಲ, ಮಹಾಲಯ ಕೃಷ್ಣ ಪಕ್ಷದಲ್ಲಿ ಪ್ರತಿಪದೆಯಿಂದ ಅಮಾವಾಸ್ಯೆವರೆಗೆ ಎಲ್ಲ ತಿಥಿ ಬರ್ತವೆ. ಪ್ರತಿಪದ, ದ್ವಿತೀಯ, ತೃತೀಯ ಅಂತೇಳಿ. ಯಾರ ತಂದೆ ಯಾವ್ಯಾವ ತಿಥಿಯಲ್ಲಿ ತೀರ್ಕೊಂಡಿದಾರಲ್ಲ ಆಯಾ ತಿಥಿಯಲ್ಲೇ ಅವ್ರು ಮಾಡಬೇಕು. ಈಗ ಅಕಸ್ಮಾತ್ ಅವರಿಗೆ ಅವರು ನಮಗೆ ಗುರುತಿಲ್ಲ, ನಮಗೆ ತಾರೀಕು ಗುರುತಿಲ್ಲ, ಏನೂ ಇಲ್ಲ, ನಾವು ಹೇಗೆ ಮಾಡಬೇಕು ಅಂದಾಗ, ಹಾಗಿದ್ದಾಗ ಪ್ರಶಸ್ತ ಅಮಾವಾಸ್ಯೆ ಕಾಲ, ಅಮಾವಾಸ್ಯೆ ದಿವಸ ನೀವು ಮಾಡಿದರೆ ನೀವು ಮಾಡುವಂಥ ಪೂಜೆ ನಿಮ್ಮ ಪಿತೃಗಳಿಗೆ ಸಲ್ಲಿಸ್ತದೆ. ನೀವು ಏನು ಮಾಡಬೇಕು ಅಮ್ಮ, ಈಗ ನಾಳೆ ನಿಮ್ಮದು ಪಿತೃಪಕ್ಷ ಮನೆಯಲ್ಲಿ ಇದೆ ಅಂತ ಹೇಳಿದ್ರೆ ಮೊದಲನೇ ದಿವಸ ನೀವೇನು ಮಾಡ್ಬೇಕಂದ್ರೆ ಅದರ ಸಾಮಗ್ರಿ ಎಲ್ಲ ರೆಡಿ ಮಾಡ್ಬೇಕು. ಒಂದು ಹಳೆ ಪೆನ್ನ ತೊಗೊಂಡು ನಿಮ್ಮ ತಂದೆ ಅವರು, ನೀವು ತಂದೆ, ತಂದೆಯ ಗೋತ್ರ, ಆ ನಂತರ ಅಜ್ಜ, ಅಜ್ಜಿ, ಪ್ರತಿಯೊಬ್ಬರ ಹೆಸರುಗಳನ್ನು ಲಿಸ್ಟ್ ಮಾಡಬೇಕು. ತಂದೆ, ತಂದೆಯ ತಂದೆ ತಾಯಿ ಯಾರು, ಅಜ್ಜನ ತಂದೆ ತಾಯಿ ಯಾರು, ಎಷ್ಟೆಷ್ಟು ಗುರುತಿದಲ್ಲ ಎಲ್ಲರ ಹೆಸರನ್ನ ಲಿಸ್ಟ್ನಲ್ಲಿ ಬರೆದಿಟ್ಕೊಳ್ರಿ. ಅಂದರೆ ನಾವು ಶ್ರಾದ್ದ ಮಾಡುವಾಗ ಯಾರಿಗೂ ನಾವು ಮರೀಬಾರ್ದು, ಆ ದೃಷ್ಟಿಯಿಂದ ನೀವು ಬರೆದಿಟ್ಕೊಳ್ರಿ. ಆನಂತರ ನೀವು ಮೊದಲೇ ನೀವೇನು ಮಾಡ್ಬೇಕಂತ ಹೇಳಿದ್ರೆ ಹಿಂದಿನ ದಿವಸ ಐದು ನಮೂನೆ ಹಣ್ಣು ತರ್ರಿ, ಐದು ನಮೂನೆ ಹಣ್ಣು. ಆಮೇಲೆ ಪಿತೃಗಣಗಳಿಗೆ ಎಲ್ಲ ಸಂಬಂಧಪಟ್ಟಂತೆ ಧೋತ್ರಿ, ಟಾವೆಲ್ಲು, ವಸ್ತ್ರ ಇಂಥದ್ದೆಲ್ಲ ತರ್ರಿ. ಆಮೇಲೆ ತಾಯಿ ಕಡೆಯಿಂದ ಸಂಬಂಧ ಎಲ್ಲ ಹೆಣ್ಣು ಇದ್ರವರಿಗೆ ಒಂದು ಸೀರೆ, ಕುಬ್ಸ, ಹೆಣ್ಣು ಮಕ್ಕಳಿಗೆ ಏನು ಬೇಕೋ ಆ ವಸ್ತ್ರಗಳನ್ನು ತರ್ರಿ. ನಾವು ಈ ಪಿತೃಪಕ್ಷದಲ್ಲಿ ಅವರಿಗೆ ಬಟ್ಟೆ ಬರೆಗಳನ್ನು ಕೊಡೋದು, ಆಮೇಲೆ ಅವರಿಗೆ ಭೋಜನ ಕೊಡೋದು, ಇದು ಮುಖ್ಯವಾಗಿರೋದು. ನೀವು ಮಂತ್ರ ಏನಿದೆಯಲ್ಲ, ಈ ಮಂತ್ರಗಳು ಕೆಲವೊಂದು ಹಿಂದಿನಲ್ಲಿ ಎಲ್ಲ ಸಂಸ್ಕೃತ ಮಂತ್ರ ಇದೆ, ಆದರೆ ಸಂಸ್ಕೃತದಲ್ಲೇ ನೀವು ಹೇಳಬೇಕಂತ ಕಡ್ಡಾಯ ಏನಿಲ್ಲ. ನೀವು ಅದನ್ನು ಭಕ್ತಿ ಭಾವದಿಂದ ಕನ್ನಡದಲ್ಲಿ ಹೇಳಿದರೂ ಸಹಿತ ನಡೀತದೆ. ಈಗ ನೀವು ಕೆಲವೊಂದು ಇದರ ಬಗ್ಗೆ ಹೇಳ್ತಾನೆ. ತಂದೆ ತೀರಿದ್ದರೆ ಅವರ ತೀರದ ತಿಥಿಯಂದೇ ಶ್ರಾದ್ದ ವಿಧಿ ಮಾಡಬೇಕು. ಆಮೇಲೆ ಶ್ರಾದ್ದದ ತಿಥಿ ಗುರ್ತಿಲ್ಲ ಅಂದರೆ ಅಮಾವಾಸ್ಯೆ ದಿವಸ ಮಾಡಬೇಕು. ಆನಂತರ ಕೆಲವರು ಆರ್ಮಿಯಲ್ಲಿ ಇರ್ತಾರೆ, ಮಿಲಿಟ್ರಿಯಲ್ಲಿ ಇರ್ತಾರೆ, ಯುದ್ಧದಲ್ಲಿ ವೀರಗತಿ ಪ್ರಾಪ್ತ ಆದವರು, ಅಪಘಾತದಲ್ಲಿ ಮರಣ ಹೊಂದಿದವರು, ದುರ್ಘಟನೆಯಲ್ಲಿ ಸತ್ತವರು, ಅವರನ್ನು ಮಾತ್ರ ಏನು ಮಾಡ್ಬೇಕಂತ ಹೇಳಿದರೆ ಮಹಾಲಯ ಚತುರ್ದಶಿ ದಿವಸ ಶ್ರಾದ್ದ ವಿಧಿ ಮಾಡಬೇಕು. ಚತುರ್ದಶಿ ಏನದಲ್ಲ, ಈ ವೀರ ಮರಣ ಹೊಂದವರು, ಅಪಘಾತದಲ್ಲಿ ಹೊಂದವರಿಗೆ ಅದು ಶ್ರೇಷ್ಠ ತಿಥಿ ಚತುರ್ದಶಿ. ಆಮೇಲೆ ಶ್ರಾದ್ದವನ್ನು ಅಪರಾಹ್ನನೇ ಮಾಡಬೇಕು. ಅಪರಾಹ್ನ ಮಾಡ್ಬೇಕಾದ್ರೆ ನೀವು ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಮಾಡಬೇಕು ಅಂತ ಹೇಳಿದರೆ, ಮನೆಯ ದಕ್ಷಿಣ ದಿಕ್ಕಿನ ಗೋಡೆ ಏನಿದೆಯಲ್ಲ, ದಕ್ಷಿಣ ದಿಕ್ಕಿನ ಗೋಡೆ ಅದು ಯಮದಿಕ್ಕು. ಆ ದಕ್ಷಿಣ ದಿಕ್ಕಿನ ಗೋಡೆಯನ್ನು ಎಲ್ಲ ಹಿಂದಿನ ದಿವಸನೇ ಶುಚಿ ಮಾಡ್ಕೋಬೇಕು. ಶುಚಿ ಮಾಡಿ ಏನು ಮಾಡ್ಬೇಕಂತ ಹೇಳಿದ್ರೆ ಅಲ್ಲಿ ಎರಡು ಮಣೆ ಇಡ್ರಿ. ಎರಡು ಮಣೆ ಇಟ್ಟು ಆ ನಂತರ ಆ ಮಣೆ ಮೇಲೆ ಅಕ್ಷತೆ ಹಾಕ್ರಿ. ಎರಡು ಚೊಂಬು ಎರಡು ಚೊಂಬು ಅದು ತೊಗೊಂಡು ಅದರಲ್ಲಿ ಶುದ್ಧವಾದ ನೀರನ್ನು ತುಂಬಬೇಕು. ನಳದಲ್ಲಿ ಬರುವಂಥ ನೀರು ಅಥವಾ ಹಿಂದಿನ ದಿವಸನೇ ಮಡಿ ನೀರು ಅಂತ ಹೇಳ್ತಾರಲ್ಲ, ಮಡಿ ನೀರು ತೊಗೊಳ್ರಿ. ಮಡಿ ನೀರು ತೊಗೊಂಡು ಐದು ಕಲ್ಲುಗಳನ್ನು, ಸಣ್ಣ ಸಣ್ಣ ಕಲ್ಲುಗಳನ್ನು ಐದು ಕಲ್ಲು ಹಾಕ್ರಿ. ಪಂಚಮಹಾಭೂತ ಸಂಕೇತ ಐದು ಕಲ್ಲುಗಳನ್ನು ಹಾಕ್ರಿ. ಅದರಲ್ಲಿ ಅದಕ್ಕೆ ಚಂಬಿಗೆ ಏನದಲ್ಲ, ಗಂಡ ದೇವರಿಗೆ ಭಸ್ಮ ಹಚ್ಚಿರಿ, ಹೆಣ್ಣು ಚಂಬು ಇದಲ್ಲ ಅದಕ್ಕೆ ನೀವು ಅರ್ಶಿನ ಕುಂಕುಮ ಹಚ್ಚಿರಿ. ಅರ್ಶಿನ ಕುಂಕುಮ ಹಚ್ಚಿ ಆ ಎರಡೂ ಮಣೆ ಮೇಲೆ ಇಡ್ರಿ. ಅಲ್ಲಿ ಮಣೆ ಎರಡೂ ಬದಿಗೆ ಈ ಕಡೆ ಒಂದು ಸಮಯ, ಆ ಕಡೆ ಒಂದು ಸಮಯ ಇಡ್ರಿ. ಆಮೇಲೆ ಐದು ನಮೂನೆ ಹಣ್ಣು ತಂದಿದ್ದು ಅಲ್ಲಿ ಮುಂದ್ಗಡೆ ಇಡ್ರಿ. ಆಮೇಲೆ ಪನವೇರ ಅಂತಾರೆ ಒಂದು ಪೇಪರ್ನಲ್ಲಿ ಅವರಿಗೆ ಐದು ಥರದ ದಿನಸ, ಚುರುಮುರಿ, ಆಮೇಲೆ ಪುಟಾಣಿ ಬೇಳೆ, ಬೆಲ್ಲ, ಶೇಂಗಾ, ಇಂಥ ಐದು ಬಿಸ್ಕೆಟು ಅಂತ ಏನಾದರೂ ಐದು ಸಾಮಾನಿಟ್ಟು ಅದನ್ನು ಅಲ್ಲಿ ಇಡ್ತಾರೆ. ಆ ನಂತರ ನೀವು ಅಡುಗೆ ಎಲ್ಲ ಸಿದ್ಧ ಆದ ಮೇಲೆ ಬಾಳೆ ಎಲೆ ಇದ್ದರೆ ಅನುಕೂಲ, ಅಥವಾ ಬಾಳೆ ಎಲೆ ಸಿಗದಿದ್ದರೆ ಪತ್ರಾವಳಿನೂ ತೊಗೋಬೋದು. ಪತ್ರಾವಳಿ ತೊಗೊಂಡ್ರೆ ರೌಂಡಾಗಿರ್ತದೆ. ಒಂದು ನಮ್ಮ ತಂದೆ ಕಡೆ, ಒಂದು ತಾಯಿ ಕಡೆ, ಎರಡು ಪತ್ರಾವಳಿ ಇಡಬೇಕು. ಬಾಳೆ ಎಲೆ ತೊಗೊಂಡ್ರೆ ಬಾಳೆ ಎಲೆಯಲ್ಲಿ ಚಿಕ್ಕದಾಗಿರೋ ತುದಿ ಇರುತ್ತಲ್ಲ, ತುದಿ ನಮ್ಮ ಕಡೆ ಬರಬೇಕು. ಅಲ್ಲಿ ಆ ಎರಡು ಎಡೆ ಸಹಿತ ತುದಿ ನಮ್ಮ ಕಡೆ ಬರಬೇಕು. ತುದಿ ನಮ್ಮ ಕಡೆ ಬಂದಮೇಲೆ ನೀವು ಅಲ್ಲಿ ಮತ್ತೊಂದು ಏನು ಮಾಡ್ಬೇಕಂತ ಹೇಳಿದ್ರೆ, ಒಂದು ಲೋಟದಲ್ಲಿ ಕರಿ ಎಳ್ಳು ಮತ್ತು ನೀರು ಕಲಸಿಟ್ಟಿರ್ಬೇಕು. ಅಲ್ಲಿ ಕರಿ ನೀರು ಇಡಬೇಕು. ಆನಂತರ ಊದುಬತ್ತಿ ಎಲ್ಲ ದೀಪ ಹಚ್ಚಿ ಆ ಊದಿನ ಕಡ್ಡಿ ಬೆಳಗ್ರಿ. ಊದಿನ ಕಡ್ಡಿ ಬೆಳೆದ್ಮೇಲೆ ಶ್ರಾದ್ದಕರ್ತ ಅಂದರೆ ಯಾರು ಶ್ರಾದ್ದ ಮಾಡ್ತಾಯಿದ್ದಾರೆ ಮನೆಯಲ್ಲಿ ಹಿರಿಯರು ಯಾರಾದಾರಲ್ಲ ಅವರು ಶ್ರಾದ್ದ ಏನು ಮಾಡ್ಬೇಕಂತ ಹೇಳಿದ್ರೆ, ಈ ಎಡಮಂಡಿ ನೆಲಕ್ಕೆ ಕೂರ್ಬೇಕು, ಬಲಮಂಡಿ ಮೇಲೆ ಬರಬೇಕು. ಆಂಜನೇಯ ಕೂರ್ತಾರಲ್ಲ ಹಾಗೆ ಎಡಮಂಡಿಯಲ್ಲಿ ಕೂತು ಬಲ ಕೈಯನ್ನು ಎಲೆ ಕೆಳಗಡೆ ಇಡಬೇಕು, ಎಡ ಕೈಯನ್ನು ಎಲೆಯ ಮೇಲಿಡಬೇಕು. ಎಲೆಯ ಮೇಲಿಟ್ಟನ್ನು ಪ್ರಾರ್ಥನೆ ಮಾಡಿರಿ. ನಿಮ್ಮ ತಂದೆಯವ್ರ ಹೆಸರು ತೊಗೊಂಡು, ಅಜ್ಜನ ಹೆಸರು ತೊಗೊಂಡು, ತಾಯಿ ಹೆಸರು ತೊಗೊಂಡು, ಅಜ್ಜಿ ಹೆಸರು ತೊಗೊಂಡು, ಪ್ರತಿಯೊಬ್ಬರ ಹೆಸರುಗಳನ್ನು ತೊಗೊಂಡು ಅವರು ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆ ಮಾಡಿದ ಮೇಲೆ ಮುಂದೆ ಆ ಬಲಗೈಯಲ್ಲಿ ಅದು ಎಳ್ಳು ನೀರು ಕಲಿಸಿದ್ದಿರ್ತದಲ್ಲ, ಎಳ್ಳು ನೀರು ತೊಗೊಂಡು ಕೈಯಲ್ಲಿ ಹಾಕ್ಕೋಬೇಕು. ಕೈಯಲ್ಲಿ ಹಾಕ್ಕೊಂಡ್ಮೇಲೆ ಈ ಹೆಬ್ಬೆರಳು ಮತ್ತು ಬಲಗೈ ಹೆಬ್ಬೆರಳು ಮತ್ತು ತೋರ್ಬೆರಳು ಎರಡೂ ನಡುವೆಯಿಂದ ಆ ನೀರನ್ನು ಅಪ್ರದಕ್ಷಿಣವಾಗಿ ಎಲೆಯಲ್ಲಿ ನಾವು ಅದನ್ನು ನೈವೇದ್ಯ ತೋರಿಸ್ಬೇಕು. ಅಪ್ರದಕ್ಷಿಣೆ ಅಂತ ಹೇಳಿದ್ರು ನಾವು ಬಾಕಿ ಟೈಮ್ ಒಳಗೆ ಮಾಡ್ತೀವಿ, ಎಡದಿಂದ ಬಲಕ್ಕೆ ಹೋಯ್ತೇವಲ್ಲ, ಇದು ಹಾಗಲ್ಲ. ಪಿತೃಗಳಿಗೆ ಮಾಡ್ಬೇಕಾದ್ರೆ ಬಲದಿಂದ ಎಡಗಡೆ ನೀವು ಮೂರು ಸಲ ನೀರು ಪ್ರೋಕ್ಷಣೆ ಮಾಡಿರಿ. ಅದೇ ರೀತಿ ಇಲ್ಲಿ ತಾಯಿ ಕಡೆ ಇಟ್ಟಂಥ ಎಡೆ ಏನಿದೆಲ್ಲ ಅದನ್ನು ಸಹಿತ ಮೂರು ಕಡೆ ಪ್ರದಕ್ಷಿಣೆ ಮಾಡಿರಿ. ಎಲ್ಲ ಪ್ರದಕ್ಷಿಣೆ ಅಪ ಅಪ ಪ್ರದಕ್ಷಿಣೆ ಮಾಡಿ ಅವರಿಗೆ ಎಳ್ಳು ನೀರು ಮಾಡಿರಿ. ಆಮೇಲೆ ಮತ್ತೊಂದು ಮುಖ್ಯ ವಿಷಯ ಏನಂತ ಹೇಳಿದರೆ, ನೀವು ಪೂಜೆ ಸ್ಟಾರ್ಟ್ ಮಾಡಿದಾಗ ನೀವು ಏನು ಹೇಳ್ಬೇಕಂತ ಹೇಳಿದರೆ, ನಾನು ನಿರಂಜನ ಗೋತ್ರ, ಗೋತ್ರ ಹೆಸರು ಹೇಳ್ರಿ ಎಲ್ಲರೂ, ನಿರಂಜನ ಗೋತ್ರ, ನಿರಂಜನ ಗೋತ್ರ ನಂದು ಮುತ್ತಿನವರ ಬೆಡಗು, ನಿರಂಜನ ಗೋತ್ರ ಮುತ್ತಿನಂದ ಮುತ್ತಿನವರ ಬೆಡಗು, ನನ್ನ ಪಿತಾ ಅಥವಾ ತಂದೆ ಅಂತ ಹೇಳ್ರಿ. ತಂದೆ ಲೋಕನಾಥ, ತಾಯಿ ಜಾನಕಿ ಬಾಯಿ. ಅಂದರೆ ಗಂಡನ ತ ಪುರುಷರ ಹೆಸರು ಹೇಳ್ಬೇಕಾದ್ರೆ ಶರ್ಮನ್ ಅಂತ ಹೇಳಬೇಕು. ಮಮ ಪಿತಾ ಲೋಕನಾಥ ಶರ್ಮನ್, ಮಮ ತಾಯಿ ಜಾನಕಿ ಬಾಯಿ ದಾಮ್ ದಾಮ್ ಅಂತ ಹೇಳಬೇಕು. ಗಂಡು ಮಕ್ಕಳಿಗೆ ಶರ್ಮನ್ ಅಂತ ಹೇಳಬೇಕು, ಹೆಣ್ಣು ಮಕ್ಕಳಿಗೆ ದಾಮ್ ಅಂತ ಹೇಳಬೇಕು. ಈ ರೀತಿ ನೀವು ಪೂಜೆ ಮಾಡಿರಿ. ಯಾವಾಗಲೂ ಪ್ರತಿಯೊಬ್ಬರ ಹೆಸರು ತೊಗೊಂಡು ಅದನ್ನು ಉಚ್ಚಾರಣೆ ಮಾಡಿರಿ. ಉಚ್ಚಾರಣೆ ಮಾಡಿ ನೈವೇದ್ಯ ತೋರಿಸಿದ ಮೇಲೆ ಮುಂದೆ ಶ್ರಾದ್ದಕರ್ತ ಏನಿರ್ತಾನಲ್ಲ ಅವನು ಈ ಬಲಗಡಸೆ ಮಣ್ಣಿನ ಪಾತ್ರೆಯಲ್ಲಿ ಕೆಂಡ ಹಾಕಿಟ್ಟಿರ್ಬೇಕು. ಕೆಂಡದ ಮೇಲೆ ಲೋಬಾನ ಹಾಕಿ ಪ್ರತಿಯೊಬ್ಬ ಹೆಸರು ತೊಗೊಂಡು ಪ್ರತಿಯೊಬ್ಬರ ಹೆಸರು ಹೇಳಿ ಆ ಲೋಬಾನ ಪ್ರತಿಯೊಬ್ಬರನ್ನು ಸಮರ್ಪಿಸ್ಬೇಕು. ಲೋಬಾನ ಹೊಗೆ ಬಂದಮೇಲೆ ಅದನ್ನು ಹಿಂಗೆ ಕ ಬಲಗೈಯಿಂದ ಅದನ್ನು ಅವ್ರ ಕಡೆ ಹೊಗೆ ಹೋಗಂಗೆ ಮಾಡಬೇಕು. ಎಲ್ಲ ಮಾಡಿದ ಮೇಲೆ ಲೋಬಾನ ಹಾಕಿದ ಮೇಲೆ, ನೀವು ಹಾಕಿದ ಮೇಲೆ ಮನೆಯಲ್ಲಿರುವಂಥ ಎಲ್ಲ ಸದಸ್ಯರು ಅದನ್ನು ಲೋಬಾನ ಹಾಕಬೇಕು, ಪ್ರತಿಯೊಬ್ಬರೂ ಲೋಬಾನ ಹಾಕಬೇಕು. ಅಕಸ್ಮಾತ್ ಯಾವುದೋ ಕಾರಣಕ್ಕೆ ಕೆಲ ಯಾರೋ ಬಂದಿರೋದಿಲ್ಲ, ಯಾರೋ ಬಂದಿರಲ್ಲ ಅಂದರೆ ಅವ್ರು ಬಿಡ್ಲಿಕ್ಕೆ ಬರೋದಿಲ್ಲ. ಅವ್ರ ಹೆಸರಲ್ಲಿಂದ ಯಾರು ಹಿರಿಯರಿದಾರಲ್ಲ ಅಲ್ಲಿ, ಆ ಹಿರಿಯರು ಅವರ ಅವ್ರ ಹೆಸರಲ್ಲಿಂದ ಲೋಬಾನ ಹಾಕಬೇಕು. ಮತ್ತು ಇಂಥವ್ರು ಬಂದಿಲ್ಲ, ಅವರ ಪರವಾಗಿ ನಾನೇ ಲೋಬಾನ ಹಾಕ್ತಾಯಿದ್ದೇನೆ, ನಿಮ್ಮ ಪಿತೃಗಳೇ ನಿಮ್ಮ ಆಶೀರ್ವಾದ ಅವ್ರ ಮೇಲೂ ಸಿಗಲಿ ಅಂತ ಪ್ರಾರ್ಥನೆ ಮಾಡಬೇಕು. ಅಲ್ಲಿ ಇದು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ನೀವೇನು ಹೇಳ್ಬೇಕಂತ ಹೇಳಿದ್ರೆ, ನೀವು ಅದನ್ನು ಒಂದು ಮಂತ್ರ ಇದೆ, ಅದನ್ನು ಪ್ರಾರ್ಥನೆ ಮಾಡುವ ಅದನ್ನು ಮಂತ್ರ ಹೇಗಿದೆ: ಉದಿರತಾಮವರ್ ಉತ್ಪರಾಸ್ ಉನ್ಮಧ್ಯಮಾ ಪಿತರ ಸೌಮ್ಯಾಸ ಅಸೂಯ ಈಯೂರು ವಕ್ತಾರುತಜ್ಞ ತೋ ನೋವಂತೋ ಪಿತರೋ ಹವೇಶು ಅಂಥೇಳಿ ಮ ಸಂಸ್ಕೃತದಲ್ಲಿ ಮಂತ್ರ ಅದ. ಈಗ ಸಂಸ್ಕೃತ ಮಂತ್ರ ಎಲ್ಲರಿಗೂ ಹೇಳಲಿಕ್ಕಾಗೋದಿಲ್ಲ. ಮತ್ತು ಸಂಸ್ಕೃತ ಮಂತ್ರ ನಮ್ಮ ಅಪ್ಪನೂ ಕಲ್ತಿಲ್ಲ, ಅಜ್ಜನೂ ಕಲ್ತಿಲ್ಲ. ಆ ದೃಷ್ಟಿಯಿಂದ ಆ ಮಂತ್ರದ ಅರ್ಥ ಏನಿದೆಲ್ಲ ಅದು ನೀವು ಕನ್ನಡದಲ್ಲಿ ಹೇಳಿದ್ರೆ ನಡೀತದೆ, ಅವ್ರಿಗೆ ತಲುಪ್ತದೆ. ಅವರು ಈ ಮಂತ್ರದ ಅರ್ಥ ಏನಂತ ಹೇಳಿದ್ರೆ, ಪೃಥ್ವಿ ಮೇಲಿರೋದ ಪಿತೃಗಳ ಮೇಲಿನ ಸ್ಥಾನಕ್ಕೆ ಹೋಗಲಿ, ಪೃಥ್ವಿ ಮೇಲಿರುವಂಥ ಪಿತೃಗಳು ಯಾರ್ಯಾರದಾರ ಅವರೆಲ್ಲ ಮೇಲಿನ ಸ್ಥಾನಕ್ಕೆ ಹೋಗಲಿ ಅಂಥೇಳಿ, ಅಂದರೆ ಅವ್ರು ಸ್ವರ್ಗ ಪ್ರಾಪ್ತಿ ಆಗಲಿ ಅಂಥೇಳಿ. ಸ್ವರ್ಗದಲ್ಲಿ ಯಾರ್ಯಾರು ಉಚ್ಚ ಸ್ಥಾನದೊಳಗದಾರ ಅವರು ಅಲ್ಲಿಂದ ಕದಲದೆ ಸ್ವರ್ಗದಲ್ಲೇ ಇರಲಿ. ಮಧ್ಯಮ ಸ್ಥಾನದಲ್ಲಿದ್ದವರು ಉನ್ನತ ಸ್ಥಾನ ಪದಕ್ಕೆ ಹೋಗಲಿ. ಆಮೇಲೆ ಸತ್ಯ ಸ್ವರೂಪವಾಗಿರುವ ಪಿತೃಗಳು ನಮ್ಮ ರಕ್ಷಣೆ ಮಾಡಲಿ, ನಮಗೆ ಆಶೀರ್ವಾದ ಮಾಡಲಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇಡಲಿ ಅಂತ ಪ್ರಾರ್ಥನೆ ಮಾಡಿಕೊಡ್ರಿ. ಪ್ರಾರ್ಥನೆ ಮಾಡಿದ ಮೇಲೆ ಎಲ್ಲ ಪಿತೃಗಳನ್ನು ನೆನೆಸಿ ಲೋಬಾನ ಹಾಕಿದ ಮೇಲೆ ನೀವು ಆರತಿ ಮಾಡಿರಿ, ದೇವರ ನಾಮ ಹೇಳಿ ಆರತಿ ಮಾಡಿರಿ. ಅಥವಾ ಗೋರಕ್ಷನಾಥರ ಪದ ಇದ್ದರೆ ಗೋರಕ್ಷನಾಥರದ ಹೇಳ್ರಿ, ಯಾವುದಿದ್ರು ನೀವು ದೇವ್ರ ನಾಮ ಮಾಡಿ ಮಾಡಿರಿ. ಎಲ್ಲ ಆದಮೇಲೆ ಮುಂದಿನ ವರ್ಷ ಇವರು ಶ್ರಾದ್ದಕರ್ತ ಯಾರು ಶ್ರಾದ್ದ ಮಾಡ್ತಿದ್ದಾರಲ್ಲ ಅವರು ಏನನ್ಬೇಕಂದ್ರೆ ಎಲ್ಲ ಅಂದಮೇಲೆ ಗೋತ್ರಮ್ಮನೋ ವರ್ಧತೆ ವರ್ಧತಾಮ್, ಗೋತ್ರಮ್ಮನೋ ವರ್ಧತಾಮ್ ಅಂತೇಳಿ ಮಂತ್ರ ಅನ್ಬೇಕು. ಇದರ ಅರ್ಥ ಏನಂತ ಹೇಳಿದ್ರೆ ನಮ್ಮ ವಂಶ ಬೆಳೀಲಿ, ನಮ್ಮ ಗೋತ್ರ ಬೆಳೀಲಿ ಅಂಥೇಳಿ ಅವ್ರ ಪ್ರ ಪಿತೃಗಳಲ್ಲಿ ಪ್ರಾರ್ಥನೆ ಮಾಡಕ್ಕೆ ಹೋಗ್ಬೇಕು. ಪ್ರಾರ್ಥನೆ ಮಾಡಕ್ಕೆ ಹೋಗು. ಪ್ರಾರ್ಥನೆ ಆದಮೇಲೆ ಅಲ್ಲಿ ಯಾರಾದರೂ ಗುರುಗಳು ಬಂದಿರ್ತಾರೆ, ಯಾರಾದರೂ ಹಿರಿಯರು ಬಂದಿರ್ತಾರೆ, ಅವ್ರೇನಂತ ಅಂದರೆ ವರದತಾಮ್ ಓ ಗೋತ್ರಂ ವರದತಾ ಓಂ ಗೋತ್ರಂ ಅಂತ ಹೇಳ್ತಾರೆ. ಅಂದರೆ ನಿಮ್ಮ ವಂಶ ವೃದ್ಧಿ ಆಗಲಿ, ನಿಮ್ಮ ಗೋತ್ರ ವೃದ್ಧಿ ಆಗಲಿ ಅಂದರೆ ಅವ್ರು ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಮಾಡಿದ ಮೇಲೆ ಎಲ್ಲರೂ ಅಲ್ಲಿ ಒಂದು ಐದು ನಿಮಿಷ ಕೂತು ಧ್ಯಾನ ಮಾಡಿರಿ. ಪಿತೃಗಳೇ, ನಾವೇನಾದರೂ ನಿಮ್ಮ ನೀವು ಇರುವಾಗ ನಮಗೆಲ್ಲ ಆಶೀರ್ವಾದ, ನಿಮ್ಮ ಆಶೀರ್ವಾದ ಇತ್ತು, ನೀವು ಪಿತೃಲೋಕದಲ್ಲಿದ್ದೀರ, ನಿಮ್ಮ ಸೇವೆ ನಾವು ಪ್ರತಿಯೊಂದು ಮಹಾಲಯ ಅಮಾವಾಸ್ಯೆ ಮಾಡ್ತಾ ಇರ್ತೇವೆ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ನಮ್ಮ ಮನೆಯಲ್ಲಿ ಯಾರಿಂದ ಏನಾದರೂ ಲೋಪದೋಷ ಆಗಿದ್ದರೆ ದಯವಿಟ್ಟು ಕ್ಷಮಿಸ್ರಿ ನಮಗೆ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ನಿಮಗೆ ನಾ ನಿಮಗೆ ನಮಗೆ ನಿಮ್ಮ ಆಯುಷ್ಯ, ನಿಮ್ಮ ನಿಮ್ಮಿಂದ ನಮಗೆ ಆಶೀರ್ವಾದ ಏನು ಬೇಕಂದರೆ ಆಯುಷ್ಯ, ಯಶಸ್ಸು, ಪುತ್ರ ಸಂತಾನ, ಕೀರ್ತಿ, ಬಲ, ಸೌಖ್ಯ, ಆರೋಗ್ಯ ಪ್ರಾಪ್ತಿ ಆಗಲಿ ಅಂತ ಹಣೆ ಹಚ್ಚಿ ದೇವ್ರಿಗೆ ನಮಸ್ಕಾರ ಮಾಡಿರಿ. ದೇವ್ರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಏನದಲ್ಲ ಪ್ರದಕ್ಷಿಣೆ ಹಾಕ್ರಿ. ಪ್ರದಕ್ಷಿಣೆ ಹಾಕಬೇಕಂದ್ರೆ ದೇವ್ರಿಗೆ ಹಾಕ್ದಂಗಲ್ಲ, ಇದು ಅಪ್ರದಕ್ಷಿಣೆ ಅಂತ ಹೇಳಿ. ಅಪ್ರದಕ್ಷಿಣೆ ದೇವ್ರಿಗೆ ಹಾಕುವನ ಎಡಗಡೆಯಿಂದ ಬಲಕ್ಕೆ ತಿರುಗ್ತವೆ, ಹಾಗಲ್ಲ. ಇದು ಬಲಗಡಸೆಯಿಂದ ಎಡಗಡಸೆ ಪ್ರದಕ್ಷಿಣೆ ಹಾಕ್ರಿ. ಪ್ರದಕ್ಷಿಣೆ ಹಾಕಿ ಹಣೆ ಹಚ್ಚಿ ನಮಸ್ಕಾರ ಮಾಡಿ ಅಲ್ಲಿಂದ ಆ ಜಾಗ ಖಾಲಿ ಮಾಡಿ ನೀವು ಹೊರಗೆ ಹೋಗ್ಬಿಡ್ರಿ. ಹೊರಗೆ ಹೋಗ್ಬಿಡ್ಬೇಕು. ಆ ಆ ಸ್ಥಳ ಏನಿದೆಯಲ್ಲ ಪಿತೃಪಕ್ಷ ಪೂಜೆ ಮಾಡಿದ್ದು ಆ ಸ್ಥಳ ಏಕಾಂತವಾಗಿರ್ಬೇಕು. ಅಂದ್ರೆ ಪಿತೃಗಳು ಬಂದು ಹೋಗ್ತಾರೆ ಅಲ್ಲಿ. ಅಲ್ಲಿ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ವಾಪಸ್ ಬರ್ರಿ. ವಾಪಸ್ ಬಂದಮೇಲೆ ಅದು ಎಡೆ ಏನದಲ್ಲ, ಎಡೆ ತೊಗೊಂಡು ನೀವು ಅದನ್ನು ಕೆಲವರಲ್ಲಿ ಏನದ ಅಂದ್ರೆ ಒಲಿಯ ಅಗ್ನಿಯೊಳಗೆ ಕೊಡ್ತಾರೆ, ಏನು ತಪ್ಪಲ್ಲ. ಒಲಿ ಅಗ್ನಿಯೊಳಗೆ ನೀವು ಅದನ್ನು ಕೊಡ್ಬೋದು, ಅದು ಹವಿಷ್ ಅಂತ ಹೇಳಿದ್ರೆ ಅದನ್ನು ಹವಿಷ್ ಕೊಡಿರಿ. ಯಾ ಎಲ್ಲರಿಗೆ ಯಾರ ಪದ್ಧತಿಯಲ್ಲಿ ಆಕಳಿಗೆ ಕೊಡ್ತಾರೆ, ನೀವು ಆಕಳಿಗೂ ಕೊಡಿರಿ. ಆಕಳಿಗೆ ಕೊಟ್ಟರು ಸಹಿತ ಏನಾದರೂ ತಪ್ಪಲ್ಲ. ಆದರೆ ನೈವೇದ್ಯವನ್ನು ಮಾಡುವಾಗ ಇದೇನಾದರೂ ಅಕಸ್ಮಾತ್ ಯಾರಾದರೂ ಯೋಗಿಗಳು ಸಾಧುಗಳು ಬಂದರೆ ಅವರಿಗೆ ದಯವಿಟ್ಟು ಒಳಗೆ ಕಳಿಸ್ರಿ. ಅವರಿಗೆ ಆಸನ ಕೊಟ್ಟು ಅವರಿಗೆ ಊಟ ಮೊದಲು ಅವ್ರಿಗೆ ಕೊಡಬೇಕು, ಆನಂತರ ನೀವು ಉಪಯೋಗಿಸ್ರಿ. ಅದನ್ನು ಆಸನ ಕೊಟ್ಟು ಅವ್ರಿಗೆ ದಕ್ಷಿಣ ಕೊಟ್ಟು ಕಳಿಸ್ರಿ ಅವರಿಗೆ. ಆದರೆ ಯಾವ ಕಾರಣಕ್ಕೂ ಸಹಿತ ಈ ನೈವೇದ್ಯದ ಭಾಗ ಯಾವುದೂ ಭಿಕ್ಷುಕರಿಗೆ ಕೊಡಬಾರ್ದು. ಅಲ್ಲಿ ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಈಗ ಮಹತ್ವದ ಸೂಚನೆ ಏನಂತ ಹೇಳಿದ್ರೆ, ಸೂತಕದ ದಿನದೊಳಗೆ ಏನಾದರೂ ಮಹಾಲಯ ಅಮಾವಾಸ್ಯೆ ಬಂದರೆ ಅಮಾವಾಸ್ಯೆ ಮಾಡಬಾರ್ದು, ಸೂತಕದೊಳಗೆ ಅಮಾವಾಸ್ಯೆ ಇದು ಮಾಡಬಾರ್ದು. ಇದನ್ನು ನೀವು ದಯವಿಟ್ಟು ಎಲ್ಲರೂ ಪಾಲಿಸ್ಲಾ ಹೋಗಲಿ. ಮತ್ತು ಈ ಇದೇನದಲ್ಲ ಪ್ರತಿಯೊಬ್ಬರೂ ಪಾಲಿಸ್ರಿ. ನಮ್ಮಲ್ಲಿ ಮಾಡೋ ಪದ್ಧತಿ ಇಲ್ಲ ಅಂದ್ರೆ ಹಾಗಲ್ಲ, ತಪ್ಪದು. ನಾವು ಪಿತೃಗಳಿಗೆ ನಾವು ಮಹಾಲಯ ಪಕ್ಷದಲ್ಲಿ ಅವರಿಗೆ ನಾವು ತರ್ಪಣ ಕೊಡಲೇಬೇಕು, ತರ್ಪಣ ಕೊಡಬೇಕು, ವಸ್ತ್ರದಾನ ಮಾಡಲೇಬೇಕು. ಅದನ್ನು ಮಾಡಿರಿ, ಅವರ ಆಶೀರ್ವಾದ ಪಡ್ರಿ, ನೀವೆಲ್ಲರಿಗೂ ಒಳ್ಳೆಯದಾಗಲಿ. ಆದೇಶ ಆದೇಶ ಆದೇಶ.